ರಾಯಚೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅನಧಿಕೃತ ತರಕಾರಿ ಮಾರುಕಟ್ಟೆ ಪ್ರಾರಂಭಿಸಿ ಕಾನೂನು ಬಾಹಿರವಾಗಿ ಕರ ವಸೂಲಿ ನಡೆಯುತ್ತಿದೆ. ಈ ಅಕ್ರಮವನ್ನು ತಡೆಯಬೇಕೆಂದು ಉಸ್ಮಾನಿಯಾ ತರಕಾರಿ ಮಾರಾಟಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎನ್ ಮಹಾವೀರ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹದಿನಾರರಂದು ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಸಿ ಹತ್ತು ದಿನದೊಳಗೆ ಅನಧಿಕೃತ ತರಕಾರಿ ಮಾರುಕಟ್ಟೆ ಸ್ಥಳಾಂತರಿಸಲು ಮತ್ತು ಕಾನೂನು ಬಾಹಿರ ಕರ ವಸೂಲಿ ತಡೆಯಲು ಕ್ರಮ ಕೈಗೊಳ್ಳಬೇಕು ಎಂದು ಕೋರಲಾಗಿತ್ತು. ಆದರೆ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳದೆ ಆಯುಕ್ತರು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಹೇಳಿದರು. ಆಯುಕ್ತರು ಖಾಸಗಿ ಪ್ಲಾಟ್ ಮಾಲೀಕರಿಗೆ ಮತ್ತು ಸರ್ಕಾರದ ಸಿಎ ಸೈಟ್ಗಳಿಗೆ ಭ್ರಷ್ಟಾಚಾರದ ಕುಮ್ಮಕ್ಕು ನೀಡುತ್ತಿದ್ದಾರೆ. ಕಳೆದ ಎಂಟು ತಿಂಗಳಿನಿಂದ ಮಾರುಕಟ್ಟೆ ಸ್ಥಳಾಂತರ ಮಾಡುವೆನೆಂದು ಹೇಳಿ ಕಾಲಹರಣ ಮಾಡುತ್ತಿದ್ದಾರೆ. ಆಯುಕ್ತರು ಖಡಕ್ ಅಧಿಕಾರಿಗಳಲ್ಲ, ಕಾನೂನು ಬಾಹಿರ ಕಾರ್ಯಗಳಿಗೆ ಬೆಂಬಲ ನೀಡುತ್ತಿದ್ದಾರೆ. ಆದ್ದರಿಂದ ಅವರನ್ನು ವರ್ಗಾವಣೆ ಮಾಡಿಸಬೇಕು ಎಂದು ಒತ್ತಾಯಿಸಿದರು. ಪಾಲಿಕೆ ಆಯುಕ್ತರ ಕಚೇರಿಯಲ್ಲಿ ಸಂದರ್ಶನ ಸಮಯದ ಫಲಕ ಅಳವಡಿಸದ ವಿಚಾರವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿ ಹದಿನೈದು ದಿನಗಳಾದರೂ ಯಾವುದೇ ಕ್ರಮ ನಡೆದಿಲ್ಲ. ಆಡಳಿತದ ಕಾರ್ಯವೈಖರಿಯ ಬಗ್ಗೆ ಬೇಸರವಾಗಿದೆ ಎಂದು ಹೇಳಿದರು. ರವೀಂದ್ರ ಜಲ್ದಾರ್ ಸಿಎ ಸೈಟ್ ಹಾಗೂ ಖಾಸಗಿ ಜಾಗದಲ್ಲಿ ಅನಧಿಕೃತ ತರಕಾರಿ ಮಾರುಕಟ್ಟೆ ಪ್ರಾರಂಭಿಸಿ ವ್ಯಾಪಾರಸ್ಥರಿಂದ ಶುಲ್ಕ ವಸೂಲಿ ಮಾಡುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತರಕಾರಿ ಮಾರುಕಟ್ಟೆ ಟೆಂಡರ್ ಆಗಿಲ್ಲ. ಆಯುಕ್ತರಿಗೆ ಇದಾದ ಕುರಿತು ಮಾಹಿತಿ ಇದ್ದರೂ ಅವರು ಕಾನೂನು ಕ್ರಮ ಕೈಗೊಳ್ಳದೆ ಭ್ರಷ್ಟರಿಗೆ ಬೆಂಬಲ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ದಿನ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಘೇರಾವ್ ನಡೆಸಲಾಗುವುದು. ಅದೇ ರೀತಿ ಮಹಾನಗರ ಪಾಲಿಕೆ ಆಯುಕ್ತರು ತಾವಾಗಿ ವರ್ಗಾವಣೆ ಮಾಡಿಕೊಂಡು ಹೋಗಬೇಕು ಎಂದು ಆಗ್ರಹಿಸಿ ನವೆಂಬರ್ ಮೂರರಂದು ಮಹಾನಗರ ಪಾಲಿಕೆ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎನ್ ಮಹಾವೀರ್ ತಿಳಿಸಿದರು.
ಜುಬಿನ್ ಮಹಾಪಾತ್ರ ಅವರು ತಮ್ಮ ಕಾರ್ಯಾಲಯಕ್ಕೆ ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ, ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸುವುದಿಲ್ಲ. ಮೇಲಿಂದ ಏನಂತಂದರೆ ಇಲ್ಲಿಯ ತನಕ ಪಾಲಿಕೆ ಆಯುಕ್ತರು ಅಧಿಕಾರ ವಹಿಸಿಕೊಂಡು ಒಂಬತ್ತು ತಿಂಗಳಾಗ್ತಾ ಇದೆ. ಇಲ್ಲಿಯವರೆಗೂ ಕೂಡ ಏನಂತಂದರೆ ತಮ್ಮ ಕಾರ್ಯಾಲಯದಲ್ಲಿ ಸಾರ್ವಜನಿಕರ ಭೇಟಿ ಸಮಯ ಸಲುವಾಗಿ ಏನಂತಂದರೆ ಫಲಕ ನಿಗದಿಪಡಿಸಿಲ್ಲ. ಕಾರ್ಯಾಲಯದಲ್ಲಿ ಇದುವರೆಗೂ ಫಲಕ ನಿಗದಿಪಡಿಸಿಲ್ಲ, ಅಲ್ಲಿ ಹಾಕಿಲ್ಲ. ಮೊನ್ನೆ ನಾವು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿವಿ. ಈಗಾಗಲೇ ನಾವು ಹಲವಾರು ಬಾರಿ ಏನಂತಂದರೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ಮನವಿ ಪತ್ರಗಳು ಕೊಟ್ಟಿದ್ದೀವಿ, ತಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಈಗ ಪಾಲಿಕೆ ಆಯುಕ್ತರು ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ ಮತ್ತು ಫಲಕ ಕೂಡ ಅಳವಡಿಸಿಲ್ಲ ಅಂತೇಳಿ ಹೇಳಿದರೆ ನಾನು ಈಗಲೇ ಹೇಳ್ತೀನಿ ಅಂತ ಹೇಳಿದರು. ಇದುವರೆಗೂ ಹೇಳಿಲ್ಲ ಅವರು.
ಜಿಲ್ಲಾಧಿಕಾರಿ ಯಾಕೆ ಹೇಳಿಲ್ಲ ಏನಿಲ್ಲ ಏನಂತಂದ್ರೆ ದೇವರಿಗೆ ಗೊತ್ತು. ಜಿಲ್ಲೆಯಲ್ಲಿ ಆಡಳಿತ ಮಾತ್ರ ಏನಂತಂದ್ರೆ ಯಾವ ಸರ್ಕಾರ ಇದೆ, ಯಾವ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಈ ಮಹಾನಗರ ಪಾಲಿಕೆಯಲ್ಲಿ ಇವನು ಆಡಳಿತ ಮಂಡಳಿ ಇದೆ, ಒಂದು ಕೆಲಸನೂ ಆಗ್ತಾ ಇಲ್ಲ. ಅದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾವು ಇದು ಮಹಾನಗರ ಪಾಲಿಕೆ ಯಾಕಾದರೂ ಆಗಿದೆಪ್ಪ ಅಂತೇಳಿ ಅನಿಸ್ತದೆ. ಯಾಕಂತಂದ್ರೆ ಇದು ಮಹಾನರಕ ಪಾಲಿಕೆ ಆಗ್ಬಿಟ್ಟದೆ ಇದು. ಅವರು ಹೇಳ್ತಾರ ಪಾಲಿಕೆ ಆಯುಕ್ತರು, ಹಿಂದೆನೂ ಕೂಡ ಹೇಳಿದ್ವಿ ಇಲ್ಲ ಸ್ವಾಮಿ. ಮೊದಲನೇದಾಗಿ ಏನಂತಂದ್ರೆ ತಾವು ಅಧಿಕಾರ ವಹಿಸಿಕೊಂಡು ಕೂಡಲೇ ಒಬ್ಬ ದಕ್ಷ ಆಡಳಿತ ಅಧಿಕಾರಿ ಏನಾದರೂ ಕೆಲಸಗಳಾಗ್ತಾವ ಅಂತೇಳಿ ಈ ರಾಯಚೂರಿನ ನಗರದ ಜನತೆ ಬಹಳ ತಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ರು. ಅದೇನೂ ಆಗಲಿಲ್ಲ. ಈ ಖಾತಾ ಬಿ ಖಾತಾ ತಮ್ಗೆ ಗೊತ್ತಿದೆ. ಒಬ್ಬೊಬ್ಬರು ಏನಂತಂದ್ರೆ ತಮ್ಮ ಈ ಖಾತಾ ಪಡ್ಕೊಳ್ಳೋ ಸಲುವಾಗಿ ನಾಲ್ಕು ನಾಲ್ಕು ಐದೈದು ತಿಂಗಳು ತಿರುಗಾಡಿದ್ರು ಕೂಡ ಇದುವರೆಗೆ ಏನಂತಂದ್ರೆ ಅವರಿಗೆ ಈ ಖಾತಾ ಬಿ ಖಾತಾ ಸಿಕ್ಕಿಲ್ಲ. ಮೇಲಿಂದ ಏನಂತಂದ್ರೆ ಸ್ವಚ್ಛತೆ ನೀವೆಲ್ಲರೂ ನೋಡ್ತಾ ಇದ್ದೀರಿ. ನಗರದ ಮಧ್ಯಭಾಗದಲ್ಲಿ ಮುಖ್ಯ ರಸ್ತೆಗಳಲ್ಲಿ ಸ್ವಚ್ಛತೆ ಆಗ್ತಾ ಇದೆ. ಉಳುಕಿದ ಕಡೆ ಏನಂದ್ರೆ ಸ್ವಚ್ಛತೆ ಎಂಬುದು ನಾವು ಕನಸಿನಲ್ಲೇ ಕಾಣಬೇಕು. ಅದಾದ ನಂತರ ಏನಂತಂದ್ರೆ ಕಾನೂನು ಬಾಹಿರ ತರಕಾರಿ ಮಾರುಕಟ್ಟೆ ನಡೀತಾ ಇದೆ ಅಂತೇಳಿ ಕಳೆದ ನಾಲ್ಕು ವರ್ಷಗಳಿಂದ ಐದು ವರ್ಷಗಳಿಂದ ಹೇಳ್ತಾನೆ ಬರ್ತಾ ಇದ್ದೀವಿ. ಅದನ್ನ ತೆರವುಗೊಳಿಸಿದವರು ಹಿಂದಿನ ಜಿಲ್ಲಾಧಿಕಾರಿಗಳಾದಂಥ ಚಂದ್ರಶೇಖರ್ ನಾಯಕ್ ಅವರು. ಅವರು ಏನಂತಂದ್ರೆ ಕಾನೂನು ಪ್ರಕಾರನೇ ಅಲ್ಲಿ ಏನ್ ನಡೀತಾ ಇದೆ ಏನಿಲ್ಲ ಅಂತೇಳಿ ಎಂ ಈರಣ್ಣ ಸರ್ಕಲ್ನಿಂದ ಅದು ಅದನ್ನ ತೆರವುಗೊಳಿಸಿದ್ರು. ಇವರು ಕೋರ್ಟಿಗೆ ಹೋದ್ರು. ಕೋರ್ಟ್ನಲ್ಲಿ ಇವ್ರ ಕೇಸು ಏನಂತಂದ್ರೆ ಪ್ರಕರಣ ವಜಾ ಆಯಿತು. ಅದನ್ನು ತದನಂತರ ಏನಂತಂದ್ರೆ ಈ ಪುಣ್ಯಾತ್ಮ ರವೀಂದ್ರ ಜಲ್ದಾರ್ ಬಿಜೆಪಿಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಏನ್ ಮೋಸ ವಂಚನೆ ಮಾಡುವ ಒಂದು ಒಬ್ಬ ವ್ಯಕ್ತಿ ಅಲ್ಲಿಂದ ಎಂ ಈರಣ್ಣ ಸರ್ಕಲ್ನಿಂದ ಹೋಗಿ ಏನಂತಂದ್ರೆ ಸುಡುಗಾಡಿನಲ್ಲಿ ತರಕಾರಿ ಮಾರ್ಕೆಟ್ ಹಾಕಿದ. ಅಲ್ಲಿ ಏನಂತಂದ್ರೆ ಎರಡು ಸಾವಿರ ಇಪ್ಪತ್ತ ನಾಲ್ಕು ಇಪ್ಪತ್ತೈದರ ಟೆಂಡರ್ ಆಗಲಿಲ್ಲ. ಆ ಹಣ ಹಾಗೇ ವಸೂಲು ಮಾಡಿಕೊಂಡು ತಿಂತಾ ಇದ್ದಾರೆ. ಅದು ತಾವು ತಾವುಗಳು ಕೂಡ ಹಿಂದೆ ಪ್ರಶ್ನೆ ಕೇಳಿದ್ರಿ, ಆ ಹಣ ಯಾರಿಗೆ ಹೋಗ್ತಾ ಇದೆ ಅಂತೇಳಿ. ಹಿಂದೆ ಏನಂತಂದ್ರೆ ಅದರ ಪಾಲುದಾರ ಗುರುಸಿದ್ದಯ್ಯ ಮತ್ತು ರವೀಂದ್ರ ಜಲ್ದಾರ್, ಆ ಒಂದು ಪ್ರೈವೇಟ್ ಕಟ್ಟಡ ಮಾಲೀಕ ಮಾಲೀಕ ಅವರೆಲ್ಲರೂ ಏನಂತಂದ್ರೆ ಹಣ ತಿಂದ್ರು. ಸ್ವಾಮಿ, ಪಾಲಿಕೆಗೆ ಏನಂತಂದ್ರೆ ಕಳೆದ ನಾಲ್ಕೈದು ವರ್ಷಗಳಿಂದ ಒಂದು ಕೋಟಿ ನಷ್ಟ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದೀರಿ ಪಾಲಿಕೆ ಆಯುಕ್ತರೇ ನೀವು?
ನಾವು ಹೇಳಿದ್ವಿ, ಇವರು ಅಧಿಕಾರ ವಹಿಸಿಕೊಂಡ ನಂತರ ಇಪ್ಪತ್ತೈದು ಇಪ್ಪತ್ತಾರು ಟೆಂಡರ್ ಆದರೂ ಕರೀರಿ ಅಂತೇಳಿ. ಮಾಡುವ ಮಾಡುವ ಇವಾಗ ಮಾಡುವ ಆವಾಗ ಮಾಡುವ, ಬರೇ ಇದೇ ಮಾತು ಹೇಳ್ತಾ ಇದ್ದಾರೆ. ಈ ಕೆಲಸ ಮಾತ್ರ ಸಂಪೂರ್ಣ ನಿಲ್. ಇನ್ನೊಂದೇನಂತಂದ್ರೆ, ನಮ್ಮ ಸಂಘದ ವತಿಯಿಂದ ಹಲವಾರು ಏನಂತಂದ್ರೆ ಸಾರ್ವಜನಿಕರಿಗೆ ಒಂದು ಒಳ್ಳೆ ಕೆಲಸಗಳಾಗಬೇಕು, ಸಾರ್ವಜನಿಕರಿಗೆ ಏನಂತಂದ್ರೆ ನಗರ ಪಾಲಿಕೆಯಿಂದ ಮಹಾನಗರ ಪಾಲಿಕೆಯಿಂದ ಸೌಲಭ್ಯಗಳು ಸಿಗಬೇಕಂತೇಳಿ ನಾವು ನಮ್ಮ ಕಡೆಯಿಂದ ಏನಂತಂದ್ರೆ ವಾರ್ಡ್ ನಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಲ್ಲಿ ಬೀದಿ ದೀಪಗಳು ಹಾಕ್ರಿ ಅಂತೇಳಿ ಒಂದು ಮನವಿ ಪತ್ರ ಕೂಡ ಕೊಟ್ಟಿದ್ವಿ. ಅದು ಯಾವುದೂ ಆಗಲಿಲ್ಲ. ಇನ್ನೊಂದೇನಂತಂದ್ರೆ ದಿನಾಂಕ ಒಂದು ನವೆಂಬರ್ ಜಿಲ್ಲಾ ಉಸ್ತುವಾರಿ ಸಚಿವರು ಕನ್ನಡ ರಾಜ್ಯೋತ್ಸವ ದಿನಾಚರಣೆಗೆ ಬರ್ತಾ ಇದ್ದಾರೆ. ಅವ್ರನ್ನ ನಾವು ಘೇರಾವ್ ಮಾಡ್ಬೇಕಂತಿದ್ವಿ. ಯಾಕಂತಂದ್ರೆ ಈ ಸರ್ಕಾರ ಬರೀ ಭ್ರಷ್ಟರಿಗೆ, ಕೆಲಸ ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡ್ತಾ ಇದೆ.
ಈ ವೇಳೆ ಪ್ರಭು ನಾಯಕ್, ಬಸವರಾಜ್ ತಿಮ್ಮಾರೆಡ್ಡಿ ಹಾಗೂ ರಿಜ್ವಾನ್ ಇದ್ದರು.